ಇವತ್ತಿನ ವಿಡಿಯೋದಲ್ಲಿ ನಾನು Repotting ಟಿಪ್ಸ್ನ ಹೇಳ್ತೀನಿ. ನರ್ಸರಿಯಿಂದ ಗಿಡಗಳನ್ನ ತಗೊಂಡು ಬಂದಾಗ ಅಥವಾ ಮನೆಯಲ್ಲೇ ಇರೋವಂಥ ಗಿಡಗಳನ್ನ ಶಿಫ್ಟ್ ಮಾಡಬೇಕಾದ್ರೆ ಯಾವೆಲ್ಲ ಟಿಪ್ಸ್ನ ನೆನ್ಪಿಟ್ಕೊಂಡಿರಬೇಕು ಅಥವಾ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನರ್ಸರಿಯಿಂದ ನಾವು ಗಿಡಗಳನ್ನ ತಗೊಂಡು ಬಂದಾಗ ಗಿಡಗಳನ್ನ ತುಂಬ ಇಷ್ಟಪಟ್ಬಿಟ್ಟು ತಗೊಂಡು ಬಂದಿರ್ತೀವಿ. ಮನೆಗೆ ತಂದಮೇಲೆ ಅದೇ ಪಾಟಲ್ಲಿ ಸ್ವಲ್ಪ ದಿನ ಇಟ್ಟಾಗ ಆ ಗಿಡ ಚೆನ್ನಾಗೇ ಇರುತ್ತೆ. ಆಮೇಲೆ ಅದನ್ನು Repotting ಮಾಡಿದ ಮೇಲೆ ಸ್ವಲ್ಪ ದಿನಕ್ಕೆ ಅದು ಸತ್ತೋಗುತ್ತೆ. ಇದಕ್ಕೆ ಏನು ಕಾರಣ ಅಂತ ನಮಗೆ ಗೊತ್ತಾಗಲ್ಲ. ನಾವು Repotting ಮಾಡಬೇಕಾದ್ರೆ ಕೆಲವು ಮಿಸ್ಟೇಕ್ಗಳು ನಮಗೆ ಗೊತ್ತಿಲ್ಲದೆ ಆಗಿರುತ್ತೆ. ಆ ಕಾರಣಗಳಿಂದ ಆ ಗಿಡ ಸತ್ತೋಗಿರ್ಬೋದು ಅಥವಾ ಬೇರೆ ಯಾವ್ಯಾವ ಕಾರಣಗಳಿಂದ ಆ ಗಿಡ ಸತ್ತೋಗಿರ್ಬೋದು ಅನ್ನೋದನ್ನು ನೋಡೋಣ. ಕೆಲವು ನರ್ಸರಿಗಳಲ್ಲಿ ಎಲ್ಲ ಗಿಡಗಳನ್ನು ಕೋಕೋಪೀಟಲ್ಲೇ ಬೆಳೆದಿರ್ತಾರೆ. ಕೋಕೋಪೀಟಲ್ಲಿ ಬೆಳೆದ್ಬಿಟ್ಟು ಅದಕ್ಕೆ ಡೈಲಿ ಫರ್ಟಿಲೈಸರ್ ಹಾಕೋದು, ಸ್ಪ್ರೇಯಿಂದನೇ ಯಾವುದಾದ್ರೂ ನ್ಯೂಟ್ರಿಷನ್ ಕೊಡೋದು, ಆ ರೀತಿ ಗಿಡಗಳನ್ನ ಬೆಳೀತಾ ಇರ್ತಾರೆ. ಇನ್ನು ಕೆಲವು ನರ್ಸರಿಗಳಲ್ಲಿ ಕೆಂಪು ಮಣ್ಣಲ್ಲಿ ಬೆಳೆದಿರ್ತಾರೆ, ಅದು ತುಂಬ ಗಟ್ಟಿ ಇರುತ್ತೆ. ನಾವು ಮನೆಗೆ ತಂದಮೇಲೂ ಅದೇ ಪಾಟಲ್ಲಿ ನಾವು ಇಡೋಕ್ಕಾಗಲ್ಲ. ಒಂದು ವಾರ ಇಡ್ಬೋದು, ಆಮೇಲೆ ಅದನ್ನು Repotting ಮಾಡಲೇಬೇಕಾಗತ್ತೆ. ಆ ಮಣ್ಣು ತುಂಬ ಗಟ್ಟಿಯಾಗಿರುತ್ತೆ. ಒಂದಿನ ನೀರು ಹಾಕದೆ ಹೋದರೂ ಆ ಮಣ್ಣು ತುಂಬ ಗಟ್ಟಿಯಾಗಿ ಒಣಗ್ದಂಗಾಗಿರುತ್ತೆ. ನಾವು ಡೈಲಿ ನೀರು ಹಾಕ್ತಾ ಇರಬೇಕಾಗತ್ತೆ. ನೀರು ಹಾಕಿದ್ರೂ ಕೂಡ ಆ ಮಣ್ಣು ತುಂಬ ಗಟ್ಟಿ ಇರುತ್ತೆ. ಅಂಥ ಮಣ್ಣಲ್ಲಿ ಬೇರುಗಳು ಉಸಿರಾಡೋದು ತುಂಬ ಕಷ್ಟ. ಆ ರೀತಿ ಮಣ್ಣಲ್ಲಿರೋ ಗಿಡಗಳನ್ನ ನಾವು ಮನೆಗೆ ತಂದು ಒಂದು ವಾರದಷ್ಟರೊಳಗೆ ನಾವು Repotting ಮಾಡ್ಕೋಬೇಕು. ಬರೀ ಕೋಕೋಪೀಟಲ್ಲಿ ಬೆಳೆದಿರೋ ಗಿಡ ಆಗಿದ್ದರೆ ಆ ಪಾಟಲ್ಲಿ ರೂಟ್ ಬಾಂಡ್ ಆಗೋವರೆಗೆ ನೀವು ಅದರಲ್ಲೇ ಇಟ್ಕೋಬೋದು. ಅಥವಾ ಅದು ದೊಡ್ಡ ಪಾಟಲ್ಲಿ ಬೆಳೆಯುವಂಥ ಗಿಡ ಆಗಿದ್ದರೆ ನೀವು ಒಂದು ವಾರ ಆದಮೇಲೆ ದೊಡ್ಡ ಪಾಟಿಗೆ ನೀವು ಶಿಫ್ಟ್ ಮಾಡ್ಕೋಬೋದು. ನರ್ಸರಿಯಿಂದ ಗಿಡಗಳನ್ನ ತಂದಾಗ ಒಂದು ವಾರ ಆ ಗಿಡಗಳನ್ನ ನೆರಳಲ್ಲೇ ಇಡಬೇಕು. ನಮಗೆ ಹೇಗೆ ಜಾಗ ಚೇಂಜ್ ಆದಾಗ ನಮಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದೇ ರೀತಿ ಪ್ಲ್ಯಾಂಟ್ಸಿಗೂ ಕೂಡ ಬೇಕಾಗುತ್ತೆ. ಪ್ಲ್ಯಾಂಟ್ಸಿಗೆ ಸ್ಟ್ರೆಸ್ ಆಗುತ್ತೆ. ಮನೆಗೆ ತಂದಮೇಲೆ 3ರಿಂದ 4 ದಿನ ತನಕನಾದರೂ ಅದನ್ನು ನೆರಳಲ್ಲಿಡಬೇಕು. ಆಮೇಲೆ ಸ್ವಲ್ಪ ಮೀಡಿಯಮ್ ಸನ್ಲೈಟಿಗೆ ತೆಗೆದಿಡಬೇಕು. ಮನೆಗೆ ತಂದಮೇಲೆ ಗಿಡ ಎಲ್ಲಿ ಸತ್ತೋಗ್ಬಿಡುತ್ತೆ ಅಂತ ನೀರನ್ನು ಜಾಸ್ತಿ ಹಾಕಬಾರ್ದು, ನೀರನ್ನು ನೋಡ್ಕೊಂಡು ಹಾಕಬೇಕು. ನೀವು ತಂದಿರೋ ಗಿಡದಲ್ಲಿ ರೋಗ ಇದ್ದರೆ ಅಥವಾ ಹುಳುಗಳೇನಾದರೂ ಇದ್ದರೆ ನೋಡ್ದೇ ನೀವು ನರ್ಸರಿಯಿಂದ ತಗೊಂಡು ಬಂದು ಮನೆಗೆ ಬಂದ ಮೇಲೆ ನೀವು ನೋಟಿಸ್ ಮಾಡಿದರೆ ಆ ಗಿಡಗಳನ್ನ ಇವಾಗಿರೋ ಗಿಡಗಳ ಜೊತೆ ಇಡಬಾರ್ದು, ಅದನ್ನು ಸೆಪ್ರೇಟಾಗಿ ಇಡಬೇಕು. ಅದ್ರ ಜೊತೆಗಿಟ್ಟರೆ ಇವಾಗಿರೋ ಗಿಡಗಳಿಗೆ ಕೂಡ ರೋಗ ಆಗಲಿ ಹುಳುಗಳಾಗಲಿ ಸ್ಪ್ರೆಡ್ ಆಗುತ್ತೆ. ಇವಾಗ ಹೆಚ್ಚಿನ ನರ್ಸರಿಗಳಲ್ಲಿ ಎಲ್ಲ ಗಿಡಗಳನ್ನು ಬ್ಲ್ಯಾಕ್ ಕಲರ್ ಪಾಟಲ್ಲೇ ಹಾಕಿ ಸೇಲ್ ಮಾಡ್ತಾ ಇರ್ತಾರೆ. ಕೆಲವು ಗಿಡಗಳು ಪಾಲಿಥಿನ್ ಬ್ಯಾಗಲ್ಲೇ ಇರುತ್ತೆ. ಗಿಡಗಳು ಯಾವುದ್ರಲ್ಲೇ ಇದ್ದರೂ ಕೂಡ ನಾವು Repotting ಮಾಡಬೇಕಾದ್ರೆ ಹೊರಗಡೆಯಿಂದ ಪಾಟನ್ನು ಪ್ರೆಸ್ ಮಾಡಿಬಿಟ್ಟು ಅಥವಾ ರೋಲ್ ಮಾಡಿಬಿಟ್ಟು ಫಸ್ಟು ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಆಮೇಲೆ ಗಿಡನ ನಿಧಾನವಾಗಿ ಹೊರಗಡೆ ತೆಗಿಬೇಕು. ನಾವು Repotting ಮಾಡಬೇಕಾದ್ರೆ ಟೈಮ್ ಕೂಡ ತುಂಬ ಇಂಪಾರ್ಟೆಂಟ್. ಮಾರ್ನಿಂಗ್ ಮತ್ತು ಈವ್ನಿಂಗ್ ಬೆಸ್ಟ್ ಅಂತ ಹೇಳ್ತಾರೆ, ಮಾರ್ನಿಂಗ್ ಕೂಡ ಬೆಸ್ಟ್ ಅಂತ ಹೇಳ್ತಾರೆ. ಆದರೆ ನಾನು ಯಾವತ್ತೂ ಮಾರ್ನಿಂಗ್ Repotting ಮಾಡಲ್ಲ. ಯಾಕೆ ಅಂತ ಅಂದರೆ ನಾವು ಈವ್ನಿಂಗ್ Repotting ಮಾಡಿದಾಗ ರಾತ್ರಿ ಪೂರ್ತಿ ಗಿಡಕ್ಕೆ ಕೂಲ್ ಆಗಿರುತ್ತೆ. ನಾವು ಬೆಳಗ್ಗೆ Repotting ಮಾಡಿದಾಗ ಮಧ್ಯಾಹ್ನ ತುಂಬ ಬಿಸಿಲಿರುತ್ತೆ, ಆವಾಗ ಗಿಡಗಳಿಗೆ ಸ್ಟ್ರೆಸ್ ಆಗ್ಬೋದು ಅಂದ್ಕೊಂಡು ನಾನು ಯಾವಾಗಲೂ Repotting ಮಾಡೋದನ್ನು ಈವ್ನಿಂಗಲ್ಲೇ ಮಾಡ್ಕೊಳ್ತೀನಿ.
Repotting ಮಾಡೋದಕ್ಕೆ ಪಾಟ್ ಸೈಜ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಯಾವ ಸೈಜಿನ ಪಾಟಲ್ಲಿ ಆ ಗಿಡ ಇದೆ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಪಾಟಲ್ಲಿ ಹಾಕಬೇಕು. ತುಂಬ ಮನೆಗಳಲ್ಲಿ ನಾನು ನೋಡಿದ್ದೀನಿ, ಅವ್ರ ಮನೆಯಲ್ಲಿ ಚಿಕ್ಕ ಸೈಜಿನ ಪಾಟ್ಗಳೇ ಇರಲ್ಲ. ಯಾವ ಗಿಡನ ತೊಗೊಂಡು ಬಂದ್ರೂ 10ರಿಂದ 12 ಇಂಚಿನ ಪಾಟ್ ಸೈಜಲ್ಲೇ ಹಾಕ್ತಾ ಇರ್ತಾರೆ. ಚಿಕ್ಕ ಗಿಡನ 10 ಇಂಚಿನ ಪಾಟಲ್ಲಿ ಹಾಕಿದಾಗ ಆ ದೊಡ್ಡ ಪಾಟಲ್ಲಿ ಮಣ್ಣು ಜಾಸ್ತಿ ಇರುತ್ತೆ. ನಾವು ನೀರು ಹಾಕಿದಾಗ ನೀರು ತುಂಬ ಹೊತ್ತಿನ ತನಕ ಅದರಲ್ಲಿರುತ್ತೆ. ಆವಾಗ ಗಿಡಕ್ಕೆ ನೀರು ಜಾಸ್ತಿ ಆಗಿ ಗಿಡ ಸತ್ತು ಹೋಗ್ಬೋದು. ಗಿಡ ಸಾಯೋದು ಒಂದೇ ಅಲ್ಲ, ಆ ರೀತಿ ಚಿಕ್ಕ ಗಿಡನ ದೊಡ್ಡ ಪಾಟಲ್ಲಿ ಹಾಕಿದಾಗ ಬೆಳೆಯೋದು ತುಂಬ ನಿಧಾನ ಆಗುತ್ತೆ. ಒಂದು ಗಿಡ ಬೆಳೆಯೋದಕ್ಕೆ ಒಂದು ವರ್ಷ ತಗೊಳುತ್ತೆ, ಗ್ರೋತ್ ಕೂಡ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ನೀವು ಚಿಕ್ಕ ಗಿಡನ ತುಂಬ ದೊಡ್ಡ ಪಾಟಲ್ಲಿ ಹಾಕಬಾರ್ದು. ಈ ಪಾಟ್ ಸೈಜ್ನ ಫಾಲೋ ಮಾಡೋದು ಯಾವ ರೀತಿ ಗಿಡಗಳಿಗೆ ಮಾತ್ರ ಅಂತಂದರೆ, ಇಂಡೋರ್ ಪ್ಲ್ಯಾಂಟ್ಸಿಗೆ ಅಥವಾ ಪಾಟ್ಗಳಲ್ಲೇ ಬೆಳೆಯುವಂಥ ಗಿಡಗಳು, ಆರ್ನಮೆಂಟಲ್ ಪ್ಲ್ಯಾಂಟ್ಸಿಗೆ ಮಾತ್ರ ಈ ರೀತಿ ಪಾಟ್ ಸೈಜ್ನ ನೋಡಿಬಿಟ್ಟು Repotting ಮಾಡಬೇಕು. ಬೇರೆ ದೊಡ್ಡ ಗಿಡಗಳಿರುತ್ತಲ್ಲ, ದಾಸವಾಳ, ರೋಸ್, ಬೋಗನ್ವಿಲ್ಲಾ, ಇಕ್ಸೋರಾ, ಈ ರೀತಿ ಗಿಡಗಳನ್ನ ನೀವು ಚಿಕ್ಕ ಪಾಟ್ಗಳಲ್ಲಿ ಅಥವಾ ಪಾಲಿಥೀನ್ ಕವರಲ್ಲಿರೋದನ್ನು ತೊಗೊಂಡು ಬಂದರೂ ಕೂಡ ನೀವು ಅದನ್ನು ತುಂಬ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಬೇಕಾಗತ್ತೆ. 12ರಿಂದ 17 ಇಂಚಿನ ಪಾಟ್ ಸೈಜ್ಗೆ ಚೇಂಜ್ ಮಾಡಬೇಕಾಗತ್ತೆ, ಅಥವಾ ಗ್ರೌಂಡಿಗೆ ಕೂಡ ಹಾಕ್ಬೋದು. ನರ್ಸರಿಯಿಂದನೇ ನೀವು ದೊಡ್ಡ ಪಾಟ್ಗಳಲ್ಲಿರೋ ಗಿಡಗಳನ್ನ ನೀವು ತೊಗೊಂಡು ಬಂದಿದ್ರೆ ಅದನ್ನು ಶಿಫ್ಟ್ ಮಾಡೋದಿರಲ್ಲ, ಅದು ಹೇಗಿರುತ್ತೋ ಹಾಗೆ ಇಡ್ಬೋದು. 6 ಮಂತ್ಸ್ ಅಥವಾ 1 ಇಯರ್ ಆದಮೇಲೆ ಅದು Repotting ಸಿಮ್ಟಮ್ಸ್ನ ತೋರಿಸುತ್ತೆ. ಆವಾಗ ನೀವು ಆ ಗಿಡನ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಬೋದು. ತುಂಬ ಜನರು Repotting ಮಾಡೋದು ಕಷ್ಟ ಅಂದ್ಕೊಂಡು ದೊಡ್ಡ ಪಾಟಲ್ಲಿರೋ ಅಂಥ ಗಿಡಗಳನ್ನೇ ನರ್ಸರಿಯಿಂದ ತೊಗೊಂಡು ಬರ್ತಾರೆ. ಅವರು ಈ Repotting ಟಿಪ್ಸ್ನ ಫಾಲೋ ಮಾಡೋದಿರಲ್ಲ, ಆ ಗಿಡ ಹೇಗಿರುತ್ತೋ ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. Repotting ಮಾಡಬೇಕಾದ್ರೆ ಕೋಕೋಪೀಟಲ್ಲಿರೋ ಗಿಡನ ತುಂಬ ಈಸಿಯಾಗಿ ಪ್ಲಾಸ್ಟಿಕ್ ಪಾಟಿಂದ ಬಿಡಿಸ್ಬೋದು. ಆದರೆ ಗಟ್ಟಿ ಮಣ್ಣಲ್ಲಿರೋ ಅಂಥ ಗಿಡನ ಒಂದೊಂದು ಸಲ ಬಿಡಿಸೋದಕ್ಕೆ ಕಷ್ಟ ಆಗುತ್ತೆ. ತುಂಬ ಫೋರ್ಸ್ ಮಾಡಿ ಬಿಡ್ಸೋಕೆ ಹೋದಾಗ ರೂಟ್ಸ್ ಕಟ್ ಆಗುತ್ತೆ. ಅವಾಗ ಏನು ಮಾಡಬೇಕು, ನಾವು ಒಂದು ಬಕೆಟಲ್ಲಿ ನೀರು ಹಾಕಿಬಿಟ್ಟು ಅದರಲ್ಲಿ ಆ ಗಿಡದ ಬೇರುಗಳನ್ನ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡಬೇಕು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೀರಲ್ಲಿ ಮಣ್ಣು ಬಿಟ್ಕೊಳ್ಳುತ್ತೆ. ಆಮೇಲೆ ಆ ಗಿಡನ ನಾವು ಇನ್ನೊಂದು ಪಾಟಿಗೆ Repotting ಮಾಡ್ಕೋಬೋದು. ಕೋಕೋಪೀಟಲ್ಲಿರುವಂಥ ಗಿಡನ ನೀವು ಬೇರುಗಳಿಗೆ ಡಿಸ್ಟರ್ಬ್ ಆಗದೆ ಇರೋ ರೀತಿ ಹೇಗಿದೆಯೋ ಅದೇ ರೀತಿ ನೆಡ್ಬೋದು. ಯಾವುದೇ ಪಾಟ್ ತೊಗೊಂಡ್ರು ಆ ಪಾಟಲ್ಲಿ ಡ್ರೈನೇಜ್ ಹೋಲ್ ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು ಗಿಡನ ಪಾಟಿನ ಸೆಂಟ್ರಲ್ಲೇ ನೆಡಬೇಕು, ಮಧ್ಯದಲ್ಲೇ ಬರೋ ಹಾಗೆ ನೆಡಬೇಕು. ಗಿಡ ನೆಡಬೇಕಾದ್ರೆ ಮಣ್ಣನ್ನು ತುಂಬ ಗಟ್ಟಿಯಾಗಿ ಕೂಡ ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಮಾತ್ರ ಪ್ರೆಸ್ ಮಾಡಬೇಕು. ತುಂಬ ಮೇಲ್ಗಡೆನೂ ಕೂರಿಸ್ಬಾರ್ದು. ಮೇಲ್ಗಡೆನೇ ಇದ್ದರೆ ನೆಕ್ಸ್ಟ್ ಡೇ ನಾವು ನೀರು ಹಾಕಿದಾಗ ಆ ಗಿಡ ಮಗ್ಚಿ ಬೀಳ್ಬೋದು, ಅಥವಾ ಆ ಗಿಡ ನೆಕ್ಸ್ಟ್ ಡೇ ಓರೆ ಕೂಡ ಆಗ್ಬೋದು. ಒಂದು ಸಲ ಗಿಡ ನೆಟ್ಟ ಮೇಲೆ ಆ ರೂಟ್ಸ್ ಡಿಸ್ಟರ್ಬ್ ಆಗಬಾರ್ದು, ಅದು ಹೇಗಿದೆಯೋ ಅದೇ ರೀತಿ ಇರಬೇಕು. 4-5 ದಿನ ತನಕ ಆ ಗಿಡನ ಏನು ಡಿಸ್ಟರ್ಬೇ ಮಾಡಬಾರ್ದು, ನೀರು ಕೂಡ ಹಾಕಬಾರ್ದು. ನಾವು ಫಸ್ಟ್ Repotting ಮಾಡಿದಾಗ ತುಂಬ ಚೆನ್ನಾಗೇ ನೀರು ಕೊಟ್ಟಿರಬೇಕು. ಇಡೀ ಪಾಟಲ್ಲಿರೋ ಮಣ್ಣು ಪೂರ್ತಿ ನೆನೆಯೋ ಹಾಗೆ ನೀರು ಕೊಡಬೇಕು. ಆಮೇಲೆ ಅದನ್ನು ನೆರಳಲ್ಲಿಟ್ಟ ಮೇಲೆ ಅದಕ್ಕೆ 4-5 ದಿನ ತನಕ ಏನೂ ಹಾಕೋ ಹಾಗಿಲ್ಲ.
ಹೊಸದಾಗಿ ನರ್ಸರಿಯಿಂದ ಗಿಡ ತಂದಾಗ ಕೆಲವ್ರು ಏನು ಮಾಡ್ತಾರೆ, ಆ ಗಿಡ ಸತ್ತೋಗುತ್ತೆ ಅಂದ್ಕೊಂಡು ಡೈಲಿ ನೀರು ಹಾಕ್ತಾನೆ ಇರ್ತಾರೆ. ನೀರು ಜಾಸ್ತಿ ಆದರೂ ಕೂಡ ಗಿಡ ಸತ್ತೋಗುತ್ತೆ. ಯಾವುದೇ ಗಿಡ ಆಗಲಿ Repotting ಮಾಡಿದ ಮೇಲೆ ಒಂದು ವಾರ ತನಕ ಆ ಗಿಡ ಸ್ವಲ್ಪ ಡಲ್ ಆಗೇ ಇರುತ್ತೆ, ಎಲೆಗಳು ಬಾಡಿದಾಗ ಆಗುತ್ತೆ. ಗಿಡ ನಾವು ನರ್ಸರಿಯಿಂದ ತಂದಾಗ ಹೇಗಿತ್ತು ಆ ರೀತಿ ಇರೋದೇ ಇಲ್ಲ. ಅದು ರಿಕವರ್ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ನಾವು Repotting ಮಾಡಿ ಅದನ್ನು ಏನೂ ಡಿಸ್ಟರ್ಬ್ ಮಾಡ್ದೇ ಇದ್ದರೆ ಒಂದು ವಾರದಷ್ಟರೊಳಗೆ ಅದು ರಿಕವರ್ ಆಗುತ್ತೆ. ಒಂದು ತಿಂಗಳ ತನಕ ಯಾವುದೇ ಫರ್ಟಿಲೈಸರ್ನ ಹಾಕಬಾರ್ದು. ನಾವು ಗಿಡನ Repotting ಮಾಡಬೇಕಾದ್ರೆ ಕಾಂಪೋಸ್ಟ್ ಹಾಕಿರ್ತೀವಲ್ಲ, ಅದೇ ಕಾಂಪೋಸ್ಟ್ ಅದಕ್ಕೆ ಸಾಕಾಗಿರುತ್ತೆ. ಪದೇ ಪದೇ ಫರ್ಟಿಲೈಸರ್ ಕೊಡೋದ್ರಿಂದ ಕೂಡ ಗಿಡಗಳು ಹೆಲ್ದಿಯಾಗಿ ಬೆಳೆಯಲ್ಲ. ಅದರಷ್ಟಕ್ಕೆ ಅದು ಬೆಳೆಯೋದಕ್ಕೆ ಸ್ವಲ್ಪ ಅದಕ್ಕೆ ಟೈಮ್ ಕೊಡಬೇಕು. ಇದೆಲ್ಲ ಟಿಪ್ಸ್ ಇವಾಗ ನರ್ಸರಿಯಿಂದ ತಂದಿರೋ ಗಿಡಗಳಿಗಾಯಿತು. ಇವಾಗ ಮನೆಯಲ್ಲಿರೋ ಅಂಥ ಗಿಡಗಳನ್ನ ಶಿಫ್ಟಿಂಗ್ ಮಾಡೋದಾದರೆ ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ, ಪ್ಲಾಸ್ಟಿಕ್ ಪಾಟಲ್ಲಿರೋ ಅಂಥ ಗಿಡಗಳನ್ನ ಬಿಡಿಸೋದು ಸ್ವಲ್ಪ ಈಸಿ ಆಗುತ್ತೆ. ಸಿರಾಮಿಕ್ ಪಾಟಲ್ಲಿರೋ ಅಂಥ ಗಿಡಗಳನ್ನ ಬಿಡಿಸೋದು ತುಂಬ ಕಷ್ಟ ಆಗುತ್ತೆ. ನಾವು ಒಂದು ಪಾಟಲ್ಲಿ ಒಂದು ಗಿಡ ಹಾಕಿದರೆ ಒಂದು ವರ್ಷದಷ್ಟರೊಳಗೆ ಈ ರೀತಿ ಎಕ್ಸ್ಟ್ರಾ ಗಿಡಗಳು ತುಂಬ ಹುಟ್ಕೊಂಡಿರುತ್ತೆ. ಈ ಗಿಡಗಳನ್ನೆಲ್ಲ ನಾವು ಡಿವೈಡ್ ಮಾಡಿಬಿಟ್ಟೆ ನೆಡಬೇಕು. ಇವೆಲ್ಲ ಗಿಡಗಳನ್ನ ಸೆಪ್ರೇಟ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗೆ ಮಾಡಬೇಕು. ಬೇರುಗಳು ಯಾವುದು ಡ್ಯಾಮೇಜ್ ಆಗದೆ ಇರೋ ರೀತಿ ಸೆಪ್ರೇಟ್ ಮಾಡಿಬಿಟ್ಟು ನೆಡಬೇಕು. ಇವಾಗ ನಮ್ಮ ಹತ್ರ ಇರೋ ಗಿಡಗಳನ್ನ ಯಾವಾಗ Repotting ಮಾಡಬೇಕು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಆ ಗಿಡಗಳೇ Repotting ಸಿಂಪ್ಟಮ್ಸ್ನ ತೋರಿಸುತ್ತೆ. ರೂಟ್ಸ್ ಡ್ರೈನೇಜ್ ಹೋಲಿಂದ ಹೊರಗಡೆ ಬರೋದು, ಗಿಡದ ಗ್ರೋತ್ ನಿಂತು ಹೋಗೋದು, ಅಥವಾ ಗಿಡದ ಎಲೆಗಳೆಲ್ಲ ಎಲ್ಲೋ ಆಗೋದು. ಪಾಟಿಗೆ ನೀರು ಹಾಕಿದ ತಕ್ಷಣವೇ ಅದು 2-3 ಸೆಕೆಂಡ್ ಒಳಗೆ ಡ್ರೈನೇಜ್ ಹೋಲಿಂದ ನೀರು ಹೊರಗಡೆ ಬರುತ್ತೆ. ಇದು ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಪಾಟಲ್ಲಿರೋ ಮಣ್ಣನ್ನು ಪೂರ್ತಿ ಕವರ್ ಮಾಡಿಕೊಂಡು ಬೇರುಗಳು ಬೆಳೆದಿರುತ್ತೆ. ಹಾಗಾಗಿ ಹೊರಗಡೆ ಹೋಗೋದಕ್ಕೆ ಜಾಗ ಇರಲ್ಲ, ಪಾಟ್ ಒಳಗೆ ಸುತ್ತಕೊಂಡಿರುತ್ತೆ. ಆವಾಗ ನಾವು ನೀರು ಹಾಕಿದ ತಕ್ಷಣವೇ ಡ್ರೈನೇಜ್ ಹೋಲಿಂದ ನೀರು ಹೊರಗಡೆ ಬರುತ್ತೆ. ಎಲ್ಲ ಗಿಡಗಳಲ್ಲೂ ಇದೇ ಸಿಂಪ್ಟಮ್ಸ್ ಇರಲ್ಲ. ಕೆಲವು ಗಿಡಗಳಲ್ಲಿ ರೂಟ್ಸ್ ಹೊರಗಡೆ ಬರಲೇಬೇಕು ಅಂತ ಇಲ್ಲ. ರೂಟ್ಸ್ ತುಂಬ ಗಿಡ್ಡ ಇರುತ್ತೆ, ಆದರೆ ಗಿಡದ ಗ್ರೋತ್ ಆಗ್ತಾ ಇರಲ್ಲ. ಆ ಗಿಡ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ತುಂಬ ದಿನ ತನಕ ಅದೇ ರೀತಿ ಇದ್ದರೆ ಆವಾಗ ನೀವು ಮಣ್ಣನ್ನು ಚೆಕ್ ಮಾಡಿ ನೋಡಬೇಕು. ಮಣ್ಣಲ್ಲಿರೋ ಪೋಷಕಾಂಶಗಳೆಲ್ಲ ಖಾಲಿಯಾಗಿರುತ್ತೆ. ಆವಾಗ ನೀವು Repotting ಮಾಡ್ಕೋಬಹುದು. ಸಾಮಾನ್ಯವಾಗಿ ಎಲ್ಲ ಗಿಡಗಳು ಒಂದು ವರ್ಷದವರೆಗೆ ಒಂದು ಪಾಟಲ್ಲಿ ನಾವು ಬೆಳಿಬೋದು. ಆಮೇಲೆ ಅದಕ್ಕೆ Repotting ಮಾಡಬೇಕಾಗತ್ತೆ. ಕೆಲವು ತುಂಬ ಫಾಸ್ಟಾಗಿ ಬೆಳೆಯುವಂಥ ಗಿಡಗಳಿಗೆ ಸ್ವಲ್ಪ ಬೇಗ Repotting ಟೈಮ್ ಬರಬಹುದು. Repotting ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗಲ್ಲೇ ಪಾಟ್ ಮಿಕ್ಸ್ನ ಚೆನ್ನಾಗಿ ತೊಗೊಂಡ್ರೆ ನಾವು ಪದೇ ಪದೇ ಮಣ್ಣನ್ನು ಚೇಂಜ್ ಮಾಡೋದಿರಲ್ಲ. ಒಂದೊಂದು ಗಿಡಗಳಿಗೂ ಒಂದೊಂದು ರೀತಿ ಪಾಟ್ ಮಿಕ್ಸ್ ಇರುತ್ತೆ. ಆದರೆ ಜನರಲ್ ಆಗಿ ನೀವು ಎಲ್ಲ ಗಿಡಗಳಿಗೂ ಒಂದೇ ರೀತಿ ತಗೊಳ್ಳೋದಾದರೆ ಮರಳು, ಮಣ್ಣು, ಕಾಂಪೋಸ್ಟ್ ಮತ್ತು ಕೋಕೋಪೀಟ್ ಈ ನಾಲ್ಕನ್ನು ಈಕ್ವಲ್ ಆಗಿ ತಗೊಂಡ್ರೆ ಸಾಮಾನ್ಯವಾಗಿ ಈ ಪಾಟ್ ಮಿಕ್ಸ್ ಎಲ್ಲ ಗಿಡಗಳಿಗೂ ಸೂಟ್ ಆಗುತ್ತೆ.
ಈ ಪಾಟ್ ಮಿಕ್ಸ್ ಜೊತೆಗೆ ಗಿಡಕ್ಕೆ ಫಂಗಸ್ ಬರದೇ ಇರಲಿ, ರೋಗಗಳು ಬರದೇ ಇರಲಿ ಅಂತ ನೀವು ಬೇವಿನ ಪುಡಿನ ಮಿಕ್ಸ್ ಮಾಡ್ಕೋಬೋದು, ಫಂಗಿಸೈಡ್ನ ಮಿಕ್ಸ್ ಮಾಡ್ಕೋಬೋದು, ಅಥವಾ ಮನೆಯಲ್ಲೇ ಇರುವಂಥ ಅರಿಶಿನ ಪುಡಿ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಪಾಟ್ ಮಿಕ್ಸ್ ಎಷ್ಟು ಲೈಟ್ ವೇಟ್ ಆಗಿರುತ್ತೋ ಅಥವಾ ಸಾಫ್ಟ್ ಆಗಿರುತ್ತೋ ಅಷ್ಟೇ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಲೈಟ್ ವೇಟ್ ಆಗಿದ್ದಷ್ಟು ಬೇರುಗಳಿಗೆ ಆಕ್ಸಿಜನ್ ಚೆನ್ನಾಗಿ ಸಿಗುತ್ತೆ, ಏರ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರುತ್ತೆ. ಇದರಿಂದ ಗಿಡಗಳ ಗ್ರೋತು ಬೇಗ ಆಗ್ತಾ ಇರುತ್ತೆ. ಹಾಗಾಗಿ ಪಾಟ್ ಮಿಕ್ಸ್ ಇನ್ನೂ ಸ್ವಲ್ಪ ಲೈಟ್ ವೆಯ್ಟ್ ಆಗೋದಕ್ಕೆ ಒಂದೊಂದು ಸಲ ಪರ್ಲೈಟ್ನ ಮಿಕ್ಸ್ ಮಾಡ್ಕೊಳ್ತೀನಿ, ಒಂದೊಂದು ಸಲ ಭತ್ತದ ಹೊಟ್ಟು ಸಿಕ್ಕಿದ್ರೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ, ವರ್ಮಿಕ್ಯುಲೈಟ್ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಟೈಮಲ್ಲಿ ಯಾವ್ದು ಸಿಗುತ್ತೆ ಅದನ್ನು ನಾನು ಪಾಟ್ ಮಿಕ್ಸಲ್ಲಿ ಸೇರಿಸ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇದಿಷ್ಟು Repotting ಮಾಡಬೇಕಾದ್ರೆ ಬೇಸಿಕ್ ಟಿಪ್ಸ್ ಇರೋವಂಥದ್ದು. ಇದ್ರ ಜೊತೆಗೆ ಇನ್ನೂ ಕೆಲವು Repotting tips ಇದೆ. ನಾವು ಬೇರುಗಳನ್ನ ಕಟ್ ಮಾಡಿಬಿಟ್ಟು ನೆಡೋದು, ಅದೆಲ್ಲ ಆಯಾ ಗಿಡಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿ ಇರುತ್ತೆ. ಅದನ್ನು ಕೂಡ ಕೆಲವು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you for watching.